ಬಂಧುಗಳೇ, ಇವತ್ತು ನಾವು ಉಳಿದಿರುವ ಪಲ್ಯದಿಂದ ಭಾಜಿಯಿಂದ ಒಂದು ಹೊಸ ರೆಸಿಪಿಯನ್ನು ಮಾಡೋಣ ಬನ್ನಿ. ಇದನ್ನು ಈವ್ನಿಂಗ್ ಸ್ನ್ಯಾಕ್ಸಿಗಂತೂ ಹೇಳಿ ಮಾಡಿಸಿದ್ದಂತಲೇ ಹೇಳ್ಬೋದು. ಇದನ್ನು ಬೆಳಗ್ಗೆ ನಾವು ತಿಂಡಿ ಕೂಡ ಮಾಡ್ಕೋತೀವಿ. ಇದು ಸಂಡೇ ಬಂತು ಅಂದರೆ ಮಕ್ಕಳಷ್ಟು ಮನೆಯಲ್ಲಿರ್ತಾರೆ, ಸ್ಪೆಷಲ್ ಸ್ಪೆಷಲ್ ಡಿಶ್ ಬೇಕು ಅಂತ ಕೇಳ್ತಾ ಇರ್ತಾರೆ. ಈ ಸ್ಪೆಷಲ್ ಸ್ಪೆಷಲ್ ಡಿಶ್ ಬೇಕು ಅನ್ನೋರಿಗೆ ಇದು ಒಂದು ಐಡಿಯಾ ಅಂತಲೇ ಹೇಳ್ಬೋದು ಬಂಧುಗಳೇ. ತುಂಬ ಅಂದರೆ ತುಂಬ ಸಖತ್ತಾಗಿರುತ್ತೆ. ಇದಕ್ಕೆ ಒಂದು ವಿಶೇಷವಾಗಿರುವಂಥ ಎರಡು ಸಾಮಗ್ರಿಯನ್ನು ಸೇರಿಸಿ ಮಾಡೋದ್ರಿಂದ ಈ ನಮ್ಮ ಈವ್ನಿಂಗ್ ಟೀ ಟೈಮ್ ಸ್ನ್ಯಾಕ್ಸ್ ಆಗಿರ್ಬೋದು, ಬೆಳಗಿನ ಬ್ರೇಕ್ಫಾಸ್ಟ್ ಆಗಿರ್ಬೋದು, ಸಖತ್ ಟೇಸ್ಟ್ ಕೊಡುತ್ತೆ ಬಂಧುಗಳೇ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಬನ್ನಿ ಬಂಧುಗಳೇ, ಯಾವ ರೀತಿ ಮಾಡೋದು, ಇದಕ್ಕೆ ಏನು ಸೇರಿಸ್ತಾ ಇದೀವಿ ನಾವು ವಿಶೇಷವಾಗಿರುವಂಥ ಸಾಮಗ್ರಿ ಅಂತ ನೋಡೋಣ ಬನ್ನಿ. ಬನ್ನಿ ಬಂಧುಗಳೇ, Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್. ಹೊಸ ವಿಡಿಯೋಗಳಿಗಾಗಿ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ತುಂಬ ಗರಿಗರಿಯಾಗಿರುವಂಥ, ಒಳಗೆ ಸ್ಮೂತ್ ಇರುವಂಥ ಈ ರೆಸಿಪಿಯನ್ನು, ಈ ತಿಂಡಿಯನ್ನು ಯಾವ ರೀತಿಯಾಗಿ ಮಾಡೋದಂತ ನೋಡೋಣ ಬನ್ನಿ. ಮೊದಲಿಗೆ ನಾವು ಈ ಈರುಳ್ಳಿ ಪಲ್ಯ ಉಳಿದಿರ್ತೈತಲ್ಲ ಬಂಧುಗಳೇ, ಅದ್ರ ಕ್ವಾಂಟಿಟಿಯನ್ನು ನೋಡಿಕೊಂಡು ಇಲ್ಲೇ ಬೇರೆ ಸಾಮಗ್ರಿಯನ್ನು ಸೇರಿಸ್ಬೇಕಾಗತ್ತೆ. ಈಗ ನಂದು ಒಂದು ಬಟ್ಲದಷ್ಟು ಆಲೂಗಡ್ಡೆ ಪಲ್ಯ ಉಳಿದಿದೆ ಬಂಧುಗಳೇ. ಅದರಲ್ಲಿ ನೋಡ್ರಿ, ದೊಡ್ಡ ಗಾತ್ರದ ಈರುಳ್ಳಿಯನ್ನು ಉದ್ದಕ್ಕೆ ಹೆಚ್ಕೊಂಡು ಹಾಕ್ಕೊಂಡೆ. ಹಾಗೆ ಒಂದೇ ಒಂದು ಹಸಿಮೆಣಸಿಗೆಯನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಯಾಕಂದ್ರೆ ನಮ್ಮ ಭಾಜಿಯಲ್ಲಿ ಕೂಡ ಖಾರ ಅನ್ನೋದು ಇರುತ್ತೆ. ಹಾಗೆ ನಾವಿಲ್ಲಿ ಒಂದು ಅರ್ಧ ಸ್ಪೂನಷ್ಟು ಅಚ್ಚು ಖಾರದ ಪುಡಿ, ಒಂದೂವರೆ ಸ್ಪೂನಷ್ಟು ಧನಿಯಾ ಪೌಡರ, ಒಂದು ಅರ್ಧ ಸ್ಪೂನಷ್ಟು ಆಮ್ಚೂರ್ ಪೌಡರ, ಹಾಗೆ ಒಂದಿಷ್ಟು ಅಜ್ವಾನವನ್ನು ಕೈಯಿಂದ ತಿಕ್ಕಿ ಹಾಕೋತಾ ಇದ್ದೀನಿ ಬಂಧುಗಳೇ. ಈ ಅಜ್ವಾನವನ್ನು ಕೈಯಿಂದ ತಿಕ್ಕಿ ಹಾಕೊಂಡ್ರೆ ಘಮ್ ಅಂತ ವಾಸನೆ ಬರುತ್ತೆ. ಹಾಗೆ ನಮ್ಮ ಆರೋಗ್ಯ ಕೂಡ ತುಂಬಾ ಒಳ್ಳೆಯದು. ಈ ಅಜ್ವಾನ ನಾವು ತಿಂದ ಆಹಾರವನ್ನು ಜೀರ್ಣ ಮಾಡಿಸ್ತ ಬಂಧುಗಳೇ, ಹಾಗಾಗಿ ತಪ್ಪದೆ ಅಜ್ವಾನವನ್ನು ಸೇರಿಸಿ. ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಒಂದು ಅರ್ಧ ಸ್ಪೂನಷ್ಟು ಉಪ್ಪನ್ನು ಇಲ್ಲಿ ನಾನು ನುಣ್ಣಗೆ ಪೌಡ್ರ್ ಮಾಡ್ಕೊಂಡು ಹಾಕ್ಕೊಂಡೆ. ಹಾಗೆ ಒಂದಿಷ್ಟು ಕೊತ್ತಂಬರಿ, ಒಂದು ಮುಕ್ಕಾಲು ಕಪ್ಪಿನಷ್ಟು ಕರಿಬೇವು, ಹಾಗೆ ನೋಡ್ರಿ ಹೆಸರು ಬೇಳೆ ಒಂದು ಮುಕ್ಕಾಲು ಕಪ್ಪಿನಷ್ಟು, ಒಂದು ಹಿಡಿ ಹೆಸರು ಬೇಳೆನ ನೆನೆ ಹಾಕಿದೆ ಬಂಧುಗಳೇ. ಅದು ಇಷ್ಟೊಂದಾಗಿದೆ ಕ್ವಾಂಟಿಟಿ, ಅದನ್ನು ಹಾಕ್ಕೊಂಡೆ. ಇದ್ರ ಜೊತೆಗೆ ನಾವು ಮತ್ತೆ ಇನ್ನೊಂದಿಷ್ಟು ಸಾಮಗ್ರಿಯನ್ನು ಸೇರಿಸ್ಬೇಕಾಗತ್ತೆ. ಅದಕ್ಕಿಂತ ಮುಂಚೆ ನಾವು ಎಲ್ಲನೂ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ನಾವು ಎಲ್ಲ ನಾವು ಹಾಕಿರುವಂಥ ಸಾಮಗ್ರಿ ನೀಟಾಗಿ ಹದವಾಗಿ ಮಿಕ್ಸ್ ಮಾಡಬೇಕು. ಅಂದರೆ ನಮ್ಮ ಈ ಮಾಡ್ತಿರುವಂಥ ಈ ರೆಸಿಪಿ ಏನಿದೆಲ್ವ ತುಂಬ ಟೇಸ್ಟ್ ಕೊಡುತ್ತೆ. ನಾವು ಸರಿಯಾಗಿ ಮಿಕ್ಸ್ ಮಾಡಿಲ್ಲ ಅಂದರೆ ಒಂದು ಕಡೆ ಉಪ್ಪು, ಒಂದು ಕಡೆ ಖಾರ ಬರುತ್ತೆ. ಹಾಗಾಗಿ ನೀಟಾಗಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಡ್ರಿ. ಈಗ ನೋಡ್ರಿ, ಇದು ಚೆನ್ನಾಗಿ ನಾ ಎಲ್ಲ ಮಿಕ್ಸ್ ಮಾಡಿಕೊಂಡೆ. ಈಗ ಇದರಿಂದನೇ ಮಾಡಲಿಕ್ಕೆ ಬರಲ್ಲ ನಮಗೆ. ಇದಕ್ಕೊಂದಿಷ್ಟು ಸಾಮಗ್ರಿಯನ್ನು ನಾವು ಸೇರಿಸ್ಬೇಕಾಗತ್ತೆ, ಹಿಟ್ಟುಗಳನ್ನು. ಇಲ್ಲಿ ನೋಡ್ರಿ, ಒಂದು ಸ್ಪೂನಷ್ಟು ಕಡಲೆ ಹಿಟ್ಟು, ಒಂದು ಸ್ಪೂನು ಜೋಳದ ಹಿಟ್ಟು, ಒಂದು ಸ್ಪೂನು ರವೆ, ಒಂದು ಸ್ಪೂನು ಗೋಧಿ ಹಿಟ್ಟು, ಒಂದು ಸ್ಪೂನು ಅಕ್ಕಿ ಹಿಟ್ಟು ಬಂಧುಗಳೇ. ಇದರಲ್ಲಿ ನಿಮ್ಮ ಮನೇಲಿ ಏನಾದರೂ ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬಹುದು, ಏನೂ ತೊಂದರೆ ಇಲ್ಲ. ನಿಮ್ಮ ಮನೆಗೆ ಇರುವಂಥ ಹಿಟ್ಟನ್ನು ನೀವು ಹಾಕಿ ಮಾಡ್ಕೋಬಹುದು. ಇದರಲ್ಲಿ ಬರೇ ನೀವು ಕಡಲೆ ಹಿಟ್ಟು ಒಂದನ್ನು ಕೂಡ ಹಾಕಿ ಕೂಡ ನೀವು ಮಾಡ್ಕೋಬಹುದು ಬಂಧುಗಳೇ. ಇದೆಲ್ಲ ಹಾಕಿ ಮಾಡೋದ್ರಿಂದ ನಮ್ಮ ಆರೋಗ್ಯಕ್ಕೂ ಚೆನ್ನಾಗಿರುತ್ತೆ, ರುಚಿ ಕೂಡ ಚೆನ್ನಾಗಿರುತ್ತೆ ಬಂಧುಗಳೇ. ರವೆ ಹಾಕೋದ್ರಿಂದ ಮೇಲೆ ಗರಿ ಗರಿ ಆಗುತ್ತೆ, ಹಾಗಾಗಿ ಒಂದಿಷ್ಟು ರವಾನ ಹಾಕ್ಕೊಂಡಿದ್ದೀನಿ ನಾನು. ಎಲ್ಲನೂ ಒಂದು ಒಂದೇ ಸ್ಪೂನ್ ಬಂಧುಗಳೇ, ಅಷ್ಟೇ ನಮಗೆ ಕ್ವಾಂಟಿಟಿಗೆ ಸಾಕಾಗುತ್ತೆ. ಈಗ ಇದನ್ನೆಲ್ಲ ಹಾಕಿ ನೀಟಾಗಿ ನಾನು ಇದನ್ನು ಮಿಕ್ಸ್ ಮಾಡಿಕೊಂಡೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ರಿ. ಇದನ್ನು ನಾದಲಿಕ್ಕೆ ಹೋಗಬೇಡ್ರಿ, ಹೀಗೆ ಹಗುರವಾಗಿಯೇ ಕಲಸ್ಕೊಳ್ರಿ. ಯಾಕಂತಂದ್ರೆ ನಾದಿದ್ರೆ ನಮಗೇನಾಗುತ್ತೆ, ಗಟ್ಟಿಗನ್ನೋದಾಗುತ್ತೆ ಬಂಧುಗಳು. ಹೀಗೆ ಹಗುರವಾಗಿ ಕಲಸಿದ್ರೆ ಏನಾಗುತ್ತೆ, ನಮಗೆ ನಾವು ಮಾಡ್ತಿರುವಂಥ ಈ ಬ್ರೇಕ್ಫಾಸ್ಟ್, ಈ ಸ್ನ್ಯಾಕ್ಸ್ ರೆಸಿಪಿ ಏನಿದೆ ಎಲ್ಲ ಬಂಧುಗಳು ಹಗುರವಾಗಿ ಬರುತ್ತೆ, ಒಳಗೆ ಜಿಗುಟಿರಲ್ಲ, ಮತ್ತು ಮೇಲೆ ಕ್ರಿಸ್ಪಿ ಆಗುತ್ತೆ ಬಂಧುಗಳೇ. ಅದಕ್ಕೋಸ್ಕರ ನಾವು ನಾದದೇನೆ ಇದೇ ರೀತಿಯಾಗಿ ನೀಟಾಗಿ ಕಲಸ್ಕೋಬೇಕು. ಇವಾಗ ಕಟ್ಟಿ ನೋಡ್ಕೊಳ್ಳಿ, ನಿಮ್ದು ಏನಾದರೂ ಮೆತ್ತ ಮೆತ್ತಗಿತ್ತು ಅಂದರೆ ಇನ್ನೊಂಚೂರು ಹಿಟ್ಟು ಹಾಕೊಳ್ಳಿ, ನಮ್ಗೆ ಕರೆಕ್ಟಾಗಿತ್ತು ಅಂದರೆ ಹಿಟ್ಟು ಹಾಕೋ ಅವಶ್ಯಕತೆ ಇಲ್ಲ ಬಂಧುಗಳು. ಇದು ನಮಗೆ ಪರ್ಫೆಕ್ಟ್ ಆಗಿದೆ ನೋಡ್ಕೊಂಡ್ರಿ ಬಂಧುಗಳೇ. ಹೀಗಾಗಿ ನಾನು ಹಿಟ್ಟನ್ನು ಹಾಕ್ತಾಯಿಲ್ಲ. ನಾವು ಜಾಸ್ತಿ ಹಿಟ್ಟನ್ನು ಹಾಕಬಾರ್ದು ಬಂಧುಗಳೇ, ಕಡಿಮೆ ಕ್ವಾಂಟಿಟಿಯಲ್ಲೇ ನಾವು ಮಾಡ್ಕೋಬೇಕು, ಅಂದರೆ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ನೋಡಿರಿ, ಹೀಗೆ ನಾನು ವಡಾ ಶೇಪ್ನಲ್ಲಿ ಮಾಡ್ಕೋತಾ ಇದ್ದೀನಿ. ನಿಮ್ಗೆ ಯಾವ ಶೇಪ್ನಲ್ಲಿ ಬೇಕೋ ಆ ಶೇಪ್ನಲ್ಲೇ ನೀವು ಮಾಡ್ಕೋಬಹುದು. ಈಗ ಇದನ್ನು ಎಲ್ಲನೂ ನಾವು ಹೀಗೆ ರೆಡಿ ಮಾಡ್ಕೊಂಡು ಬರೋಣ ಬನ್ನಿ. ಈಗ ಇದು ನೋಡ್ರಿ, ಇದಕ್ಕೆ ಎಲ್ಲ ಒಂದು ಗುಡಿಸ್ಕೊಂಡು ಕೈಗೊಂಚೂರು ಎಣ್ಣೆಯನ್ನು ಸವರ್ಕೊಂಡು ನಾವು ಇದನ್ನ ಇವಾಗ ರೆಡಿ ಮಾಡ್ಕೊಳ್ಳೋಣ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಬಂಧುಗಳೇ. ನಮ್ಮ ಉಳಿದಿರುವಂಥ ಪಲ್ಯ ಕೂಡ ಖಾಲಿ ಆಗುತ್ತೆ, ನಮ್ಮ ಹೊಸ ರೆಸಿಪಿ ಕೂಡ ಮಾಡ್ದಂಗಾಗತ್ತೆ. ಈವ್ನಿಂಗ್ ಟೀ ಟೈಮ್ಗೆ ನಾವು ಏನಾದರೂ ಹುಡ್ಕೋ ಅವಶ್ಯಕತೆ ಇರಲ್ಲ. ಮತ್ತು ಸಂಡೇ ಸ್ಪೆಷಲ್ ಮಕ್ಕಳ ಮನೆಯಾಗಿದ್ದಾಗ ಸ್ಪೆಷಲ್ ಸ್ಪೆಷಲ್ ಆಗಿ ಮಾಡಿಕೊಡೋ ಅಂತ ಇದ್ರೆ ಇದನ್ನು ಮಾಡಿಕೊಟ್ರೆ ಖುಷಿಪಟ್ಟು ಕೂಡ ತಿಂತಾರೆ ಬಂಧುಗಳೇ. ಇವಾಗ ನೋಡ್ರಿ, ನಾನು ಒಂದು ಸ್ವಲ್ಪ ನಿಮ್ಗೆ ಎಷ್ಟು ಬೇಕು ಸೈಜಿನಲ್ಲಿ ಹುಳಿಯನ್ನು ತಗೊಂಡು ಹೀಗೆ ರೆಡಿ ಮಾಡಿಕೊಂಡ್ರೆ ಆಯಿತು. ಮಾಡಲಿಕ್ಕೆ ಕೂಡ ಏನೂ ಕಷ್ಟ ಇಲ್ಲ, ಈಸಿಯಾಗಿ ನಾವು ಮಾಡ್ಕೋಬಹುದು. ಹೀಗೆ ಎಲ್ಲನೂ ನಾನು ರೆಡಿ ಮಾಡ್ಕೊಂಡು ಬರ್ತೀನಿ, ಬನ್ನಿ ಬಂಧುಗಳೇ. ಈಗ ಇನ್ನೂ ಹಗುರವಾಗಿ ಮಾಡೋದನ್ನು ತೋರಿಸ್ತೀನಿ ನೋಡ್ರಿ. ಈಗ ಹಾಗೇನೆ ತೊಗೊಂಡು ನಾವು ಉಂಡೆ ಕಟ್ಟೋದು ಅವಶ್ಯಕತೆ ಇಲ್ಲ. ಹೀಗೆ ತೊಗೊಂಡು ನಾವು ಈಗ ಈ ರೀತಿಯಾಗಿ ಕೂಡ ಅಗಲು ಮಾಡ್ಕೋಬೋದು. ಇನ್ನೂ ಫಾಸ್ಟ್ ಆಗುತ್ತೆ ಇದು ವರ್ಕ್. ಸ್ವಲ್ಪ ಹಿಟ್ಟನ್ನು ತೊಗೋಬೇಕು, ಹಿಂಗೆ ಅಂಗೈಯಿಂದ ಈ ನಾಲ್ಕು ಬಳಿನಿಂದ ಪ್ರೆಸ್ ಮಾಡಿಬಿಟ್ರೆ ನಮ್ಗೆ ಈ ಪೇಡ ಥರ ರೆಡಿ ಆಗಿಬಿಡುತ್ತೆ. ಇದನ್ನು ನಾವು ಮಸಾಲೆ ವಡ ಥರ ನಾನು ಮಾಡ್ಕೋತಾ ಇದ್ದೀನಿ. ನಿಮಗೆ ಯಾವ ರೀತಿಯಾಗಿ ಬೇಕು ಆ ರೀತಿಯಾಗಿ ನಾವು ಇದನ್ನು ಮಾಡ್ಕೋಬಹುದು. ಈ ಎಣ್ಣೆ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೆ ಆಲ್ರೆಡಿ, ಚೆನ್ನಾಗಿ ಬಿಸಿ ಆಗಬೇಕು ಬಂಧುಗಳೇ. ಈ ಎಣ್ಣೆ ಚೆನ್ನಾಗಿ ಬಿಸಿ ಆದ ನಂತರ ಒಂದೊಂದು ಒಂದೊಂದನ್ನೇ ಬಿಡೋಣ ನಾವು. ಈ ಎಣ್ಣೆ ಹಾಕಬೇಕಾದ್ರೆ ಗಮನ ಇರಲಿ ಬಂಧುಗಳೇ, ನಾವು ಅರ್ಧದಷ್ಟೇ ಎಣ್ಣೆಯನ್ನೇ ಹಾಕೋಬೇಕು. ಯಾಕಂದರೆ ನೊರೆ ನೊರೆ ಬರುತ್ತಲ್ವ, ನೀವು ಫುಲ್ ಹಾಕ್ಕೊಂಡ್ರೆ ಉಕ್ಕು ಹೋಗುತ್ತೆ ಬಂಧುಗಳೇ. ಹಾಗಾಗಿ ನಾವು ಕರೀಲಿಕ್ಕೆ ಎಷ್ಟು ಬೇಕು ಎಣ್ಣೆ ಅಷ್ಟು ಮಾತ್ರ ಹಾಕೊಳ್ಳೋಣ. ಡೀಪ್ ಫ್ರೈ ಮಾಡಲಿಕ್ಕೆ ಎಷ್ಟು ಬೇಕು ಅಷ್ಟು ಹಾಕ್ಕೊಂಡು ಇದು ಸ್ವಲ್ಪ ಚೆನ್ನಾಗಿ ಸ್ವಲ್ಪ ಮೇಲೆ ಕೆಂಪಾಗಿದೆ ಅಂದಾಗ ಹೊಳ್ಳಿಸಿ ಹಾಕಬೇಕು ಬಂಧುಗಳೇ. ಹಾಕಿದ ತಕ್ಷಣವೇ ಇದನ್ನು ತಿರುಗಿಸಿ ಹಾಕಲಿಕ್ಕೆ ಹೋಗಬೇಡಿ. ಈಗ ನೋಡ್ರಿ, ಸ್ವಲ್ಪ ಬಣ್ಣ ಬಂದಿದ್ದು ನಿಮ್ಗೆ ಎಣ್ಣೆಯಲ್ಲಿ ಕಾಣ್ತಾ ಇರುತ್ತೆ. ಆವಾಗ ನೊರೆ ಬಂದಾಗ ಕಾಣಲ್ಲ, ಅದು ನೊರೆ ಕಮ್ಮಿ ಆಯಿತು ಅಂದರೆ ನಿಮಗೆ ಕಾಣುತ್ತೆ, ಅವಾಗ ಹೊಳ್ಳಿಸಿ ಹಾಕೋಬಹುದು. ಈಗ ನೊರೆ ಕಂಪ್ಲೀಟಾಗಿ ನಮಗೆ ಕಡಿಮೆ ಆಗ್ತಾ ಬರ್ತಾ ಇದೆ. ಹಾಗೆ ನಮಗೆ ಚೆನ್ನಾಗಿ ಫ್ರೈ ಕೂಡ ಆಗ್ತಾ ಇದೆ. ಮೊದಲು ಚೆನ್ನಾಗಿ ಎಣ್ಣೆಯನ್ನು ಬಿಸಿ ಮಾಡಿಕೊಂಡು ಎಲ್ಲನೂ ಹಾಕಿದ ನಂತರ ಲೋ ಫ್ಲೇಮಲ್ಲೇ ಚೆನ್ನಾಗಿ ಇದನ್ನು ನಾವು ಹೊಂಬಣ್ಣ ಬರುವಾಗೆ ಮೇಲೆ ಕ್ರಿಸ್ಪಿ ಆಗೋವರೆಗೆ ಫ್ರೈ ಮಾಡ್ಕೊಳ್ಳೋಣ. ನಾವು ಕಂಪ್ಲೀಟ್ ಆಗೋವರೆಗೆ ಹೈ ಫ್ಲೇಮ್ನಲ್ಲಿ ಇಟ್ಟು ಫ್ರೈ ಮಾಡಿದ್ರೆ ಮೇಲೆಲ್ಲ ಚೆನ್ನಾಗಿ ಒಂದೇ ಬೇಗನೆ ನಮಗೆ ಫ್ರೈ ಬಣ್ಣ ಬಂದುಬಿಡುತ್ತೆ, ಒಳಗಡೆಗೆ ಚೆನ್ನಾಗಿ ಫ್ರೈ ಆಗಲ್ಲ. ಹಾಗಾಗಿ ಎಣ್ಣೆ ಮಾತ್ರ ಚೆನ್ನಾಗಿ ಬಿಸಿ ಆದ ನಂತರ ನಾವು ಫ್ಲೇಮನ್ನು ಫುಲ್ ಲೋನಲ್ಲೇ ಹೀಗೆ ನೋಡ್ರಿ ಆಟು ಇಟ್ಟು ತಿರುಗಿಸ್ಕೊಂತಾನ ಚೆನ್ನಾಗಿ ಕ್ರಿಸ್ಪಿ ಆಗೋವರೆಗೆ ಫ್ರೈ ಮಾಡಿಕೊಂಡ್ರೆ ಸಖತ್ ಟೇಸ್ಟ್ ಕೊಡುತ್ತೆ ಬಂದರೆ. ಇವಾಗ ಚೆನ್ನಾಗಿ ನಮ್ದು ಎರಡೂ ಕಡೆ ಹೊಂಬಣ್ಣ ಬಂದಾಯಿತು ನೋಡ್ರಿ, ಗೋಲ್ಡನ್ ಬ್ರೌನ್ ಕಲರ್ ಬಂದಾಯ್ತಲ್ವ ನಮ್ದು ಎರಡೂ ಕಡೆ. ಈಗ ಎಣ್ಣೆಯಿಂದೆಲ್ಲ ನಾವು ತಕೊಂಬಿಡೋಣ. ಸಖತ್ತಾಗಿರುತ್ತೆ ಬಂಧುಗಳೇ. ಇದ್ರ ಜೊತೆಗೆ ನೀವು ಇಷ್ಟವಾದ ಚಟ್ನಿಯನ್ನು ಮಾಡಿಕೊಂಡು ಕೂಡ ನೀವು ಸರ್ವ್ ಮಾಡ್ಕೋಬೋದು. ನಾವು ಚಟ್ನಿ ಮಾಡಲ್ಲ ಇಲ್ಲೇ, ನಾವು ಬೆಳಗಿನ ತಿಂಡಿ ಮಾಡಬೇಕಾದ್ರೆ ನಾವು ಗಿರ್ಮಿಟ್ಟ ಇಲ್ಲ ಚುರುಮುರಿ ಸೂಸ್ಲ, ಚುರುಮುರಿ ಚೂಡ, ಹಾಗೆ ನಾವು ಇಲ್ಲಾಂದರೆ ಕರುಮ್ ಕರುಮ್ ಅಂತಿರುವಂಥ ಈ ಮಸಾಲೆ ಚುರುಮುರಿ ಜೊತೆಗೆ ಸಖತ್ತಿರುತ್ತೆ ಬಂಧುಗಳೇ. ಸಂಡೇ ಬಂತು ಅಂದರೆ ವೆರೈಟಿ ವೆರೈಟಿ ಡಿಶ್ ಬೇಕು. ಹಾಗಾಗಿ ಈ ಥರ ನಮ್ಮ ಮನೇಲಿ ಇರುವಂಥನೇ ರೆಸಿಪಿ, ಇರುವಂಥ ಸಾಮಗ್ರಿಯಿಂದ ಹೊಸ ಹೊಸ ರೆಸಿಪಿಯನ್ನು ನಾವು ಮಾಡ್ಕೋಬಹುದು. ಇದರಿಂದ ಸಂಡೇ ಸ್ಪೆಷಲ್ ಅಂತಂದರೆ ನಾವು ಬೋಂಡಾ ಕೂಡ ಮಾಡ್ಕೋಬೋದು ಬಂಧುಗಳೇ, ಸಖತ್ತಾಗಿರುತ್ತೆ. ನೋಡ್ರಿ ನಾವು ಎಷ್ಟು ಚೆನ್ನಾಗಿ ಬಂದಿದೆ. ಎಣ್ಣೆಯಿಂದ ಎಲ್ಲನೂ ತಕ್ಕೊಂಡು ಎಣ್ಣೆ ಎಲ್ಲ ಸೋದಿಸ್ಕೊಂಡು ಹಾಕೋತಾ ಇದ್ದೀನಿ. ಸಖತ್ತಾಗಿರುತ್ತೆ ಬಂಧುಗಳೇ. ಹೀಗೆ ನಾವು ಎಲ್ಲನೂ ರೆಡಿ ಮಾಡಿಕೊಂಡು ಬರೋಣ. ನೋಡ್ರಿ, ವಾವ್, ಸೂಪರ್ ಆಗಿರುವಂಥ ನಮ್ಮ Evening Snacks ರೆಡಿ ಆಗಿಬಿಡ್ತು. ಕಲರ್ ನೋಡ್ರಿ ಯಾವ ಥರ ಬಂದಿದೆ ಅಂತ. ಆ ಲೈಟಿಗೋಸ್ಕರ ಒಂದೊಂದು ಕಡೆ ಏನಾಗುತ್ತೆ ಬಂಧುಗಳೇ, ರಿಯಲ್ ಕಲರಲ್ಲಿ ತೋರಿಸಲ್ಲ ಅದು, ಒಂದು ಕಡೆ ಕಪ್ಪು ಒಂದು ಕಡೆ ಡಾರ್ಕ್ ಹಂಗೆ ತೋರಿಸ್ತಾ ಇರುತ್ತೆ ಬಂಧುಗಳೇ. ಇದು ನೋಡ್ರಿ ಸಖತ್ತಾಗಿರುತ್ತೆ ಬಂಧುಗಳೇ. ಒಂದೇ ಒಂದು ಸಾರಿ ಟ್ರೈ ಮಾಡಿ ನೀವು. ಎಲ್ಲರ ಮನೆಯಲ್ಲಿ ನಾವು ಬೆಳಗ್ಗೆ ದೋಸೆ ಅದು ಮಾಡಿದರೆ ಪಲ್ಯ ಅಂತೂ ಉಳ್ದೇ ಉಳಿಯುತ್ತೆ, ಚಪಾತಿ ಮಾಡಿರ್ತೀವಿ ಅದಕ್ಕೆ ಆಲೂಗಡ್ಡೆ ಪಲ್ಯ ಮಾಡಿರ್ತೀವಿ ಉಳಿದಿರ್ತೀವಿ. ಅದರಿಂದ ನಾವು ಈ ಸ್ನ್ಯಾಕ್ಸನ್ನು ಮಾಡ್ಕೋಬೋದು. ನೀವು ಇದನ್ನ ನೋಡಿದರೆ ಫ್ರೆಶ್ ಆಗಿ ನೀವು ಆಲೂಗಡ್ಡೆ ಪಲ್ಯನ ರೆಡಿ ಮಾಡಿಕೊಂಡು ಕೂಡ ಮಾಡ್ಕೋತೀರಿ ಬಂಧುಗಳು, ಅಷ್ಟು ರುಚಿಯಾಗಿರುತ್ತೆ. ಇವಾಗ ನಾವು ನಿಮ್ಗೆ ಓಪನ್ ಮಾಡಿ ಕೂಡ ತೋರಿಸ್ತೀನಿ, ಹಾಗೆ ತಿಂದು ಕೂಡ ತೋರಿಸ್ತೀನಿ. ನೀವು ಸೌಂಡನ್ನು ಕೇಳಿ ಬಂಧುಗಳು, ಎಷ್ಟು ಗರಿ ಗರಿ ಆಗಿರುತ್ತೆ ಅಂದರೆ ಅಷ್ಟು ಗರಿ ಗರಿ ಆಗಿರುತ್ತೆ. ನಾವು ಇದರಲ್ಲಿ ಸೇರಿಸಿರುವಂಥ ವಿಶೇಷವಾಗಿರುವಂಥ ಸಾಮಗ್ರಿ ಎರಡು ಯಾವುದಪ್ಪ ಅಂದರೆ ಈರುಳ್ಳಿ ಮತ್ತು ಹೆಸರು ಬೇಳೆ ಬಂಧುಗಳೇ. ಈ ಈರುಳ್ಳಿ ಹೆಸರು ಬೇಳೆಯಿಂದ ಮಾಡಿರುವಂಥ ಈ ಸ್ನ್ಯಾಕ್ಸ್ ಸಖತ್ ರುಚಿ ಕೊಡುತ್ತೆ, ಗರಿ ಗರಿ ಆಗಿರುತ್ತೆ, ಒಳಗಡೆಗೆ ಸ್ಮೂತ್ ಆಗಿರುತ್ತೆ. ಓಪನ್ ಮಾಡಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡ್ರಿ. ವಾವ್, ಆವಾಗಲೇ ನಾನು ಪ್ರೆಸ್ ಮಾಡಿ ತೋರಿಸಿದೆ, ಸೌಂಡು ಕೂಡ ಕೇಳಿರ್ಬೋದು. ಈಗ ನಾನು ತಿಂದು ತೋರಿಸ್ತೀನಿ, ಸೌಂಡು ಕೇಳ್ರಿ.
ಕೇಳಿದ್ರೆಲ್ಲ ಬಂಧುಗಳೇ, ಎಷ್ಟು ಕ್ರಿಸ್ಪಿಯಾಗಿದೆ ಅಂತ. ತುಂಬ ರುಚಿಯಾಗಿರುತ್ತೆ ಬಂಧುಗಳೇ. ಇದು ನಾವು ಬೇಕು ಅಂದರೆ ಬಿಡಿ ಟೈಮ್ನಲ್ಲಿ ಆಲೂಗಡ್ಡೆ ಪಲ್ಯನ ರೆಡಿ ಮಾಡಿಕೊಂಡು ಈ ಸ್ನ್ಯಾಕ್ಸನ್ನು ರೆಡಿ ಮಾಡ್ಕೋತೀವಿ, ಅಷ್ಟು ರುಚಿಯಾಗಿರುತ್ತೆ. ಒಂದೇ ಒಂದು ಸಾರಿ ಟ್ರೈ ಮಾಡಿ. ಇವತ್ತು ರೆಸಿಪಿ ಮುಗಿಸೋಣ. Thanks for watching. Bye.